ಹಾಯ್, ನಾನು ವಿಜಯಲಕ್ಷ್ಮಿ. ನನ್ನ ಸಕ್ಸಸ್ ಮೈಂಡ್ಸೆಟ್ ಚಾನಲ್ನ ಪ್ರತಿದಿನ ವೀಕ್ಷಣೆ ಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ಸ್ ಕೊಡ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು. ಇವತ್ತು ಕೆಲವೊಂದು ವಿಷಯಗಳಲ್ಲಿ ನಾವು ಸೀರಿಯಸ್ ಆಗಿ ಬದಲಾಗಬೇಕು. ಯಾಕಂದರೆ ನಮ್ಮ ಜೀವನ ಲಿಮಿಟೆಡ್ ಆಗಿರತ್ತೆ. ನಾವು ಸಾವಿರಾರು ವರ್ಷಗಳ ಕಾಲ ಬದುಕಿರಲ್ಲ. ಕೆಲವೊಂದು ಲಿಮಿಟ್ ಟೈಮ್ ಇರತ್ತೆ. ಆ ಟೈಮ್ ಒಳಗೆ ನಾವು ಸಾಧನೆ ಮಾಡಬೇಕಾಗತ್ತೆ. ಆದ್ದರಿಂದ ಪರಿವರ್ತನೆ ತುಂಬ ಮುಖ್ಯ. ನನ್ನ ಹ್ಯಾಬಿಟ್ಗಳು ಯಾವುದಿದೆ, ಈಗ ಕೆಲವೊಂದು ಅಡಿಕ್ಷನ್ಗಳಿದೆ. ಮೊಬೈಲ್ ಅಡಿಕ್ಷನ್ ಇರ್ಬೋದು, ಕಾಫಿ ಅಡಿಕ್ಷನ್, ಟೀ ಅಡಿಕ್ಷನ್, ಈ ಥರ ಅಡಿಕ್ಷನ್ಗಳಿರತ್ತೆ. ಅದಿಲ್ಲ ಅಂತಂದರೆ ನನ್ನ ಜೀವನನೇ ನಡೆಯೋದಿಲ್ಲ ಅಂತ ಅದನ್ನು ಬಿಟ್ಟು ನಾನು ಹೊರ ಬಂದು ಬುಕ್ಕುಗಳನ್ನ ಓದ್ತೀನಿ, ಎಕ್ಸಸೈಸ್ ಮಾಡ್ತೀನಿ. ಬರೀ ವಿಡಿಯೋ ನೋಡಿಕೊಂಡು ಕಲಿತೀನಿ ಅಂತ ಆಗಲ್ಲ. ವಿಡಿಯೋ ನೋಡಿ ಅದ್ರ ಮೂಲಕ ಪ್ರಾಕ್ಟಿಕಲಾಗಿ ನಾವು ಕಲಿಬೇಕಾಗತ್ತೆ. ಎಕ್ಸಾಂಪಲ್, ನಾನು ಸ್ವಿಮ್ಮಿಂಗ್ನ ಬರೀ ಪುಸ್ತಕದಲ್ಲಿ ಓದ್ಕೊಂಡೇ ಕಲಿತೀನಿ, ವೀಡಿಯೋಸ್ ನೋಡಿಕೊಂಡೇ ಕಲಿತೀನಿ ಅಂದರೆ ಸಾಧ್ಯ ಆಗಲ್ಲ. ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಿದಾಗಲೇ ಸ್ವಿಮ್ಮಿಂಗ್ ಬರೋದು. ಹಾಗೆಯೇ ಕೆಲವೊಂದನ್ನು ನಾವು ವಿಡಿಯೋ ನೋಡಿ ಕಲಿತು ಪ್ರಾಕ್ಟಿಕಲಾಗಿ ಮಾಡಬೇಕಾಗತ್ತೆ. ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಹೇಗೆ ಬಿತ್ತನೆ ಮಾಡೋದು, ಹೇಗೆ ಬೆಳೆ ಬೆಳೆಯೋದು ಎಲ್ಲ. ಹಾಗೆಯೇ ಅಡುಗೆನೇ ಅಷ್ಟೇ. ನಾನು ಬಹಳ ತಿಂಗಳುಗಳ ಹಿಂದೆ ಏನು ಮಾಡ್ತಿದ್ದೆ, ಒಂದು 100 ವೀಡಿಯೋಗಳನ್ನ ಅಡುಗೆಗೆ ಸಂಬಂಧಪಟ್ಟಂತೆ ನೋಡಿದೆ. ಆದರೆ ಒಂದು ವೀಡಿಯೋ, ಒಂದು ಅಡುಗೆನೂ ನಾನು ಟ್ರೈ ಮಾಡಲಿಲ್ಲ. ಅಂದರೆ 100 ವೀಡಿಯೋಗಳ ಟೈಮಿಂಗ್ಸು ವೇಸ್ಟ್ ಆಯಿತು. ನಾನು ಒಂದಾದರೂ ಟ್ರೈ ಮಾಡಬೇಕು. ಹಾಗೆಯೇ ಎಲ್ಲವೂ ಕೂಡ ನಾವು ಏನೆಲ್ಲ ನೋಡಿದ್ದೀವೋ, ಬೆಳಗಿಂದ ಮಧ್ಯಾಹ್ನದವರೆಗೂ ಏನೆಲ್ಲ ವೀಡಿಯೋಗಳನ್ನ ನೋಡಿದ್ದೀವಿ, ಅದು ಯಾವುದೆಲ್ಲ ಒಳ್ಳೇದಿರತ್ತೆ, ನನ್ನ ಫ್ಯೂಚರ್ ಲೈಫ್ಗೆ ಯಾವುದೆಲ್ಲ ಸಹಾಯಕವಾಗಿದೆ, ನಾನು ಗ್ರೋಯಿಂಗ್ ಆಗ್ತೀನಿ, ನಾನು ಡೆವಲಪ್ ಆಗ್ತೀನಿ ಅನ್ನೋ ವಿಷಯಗಳ ಬಗ್ಗೆ, ಅನ್ನೋ ಕ್ಷೇತ್ರಗಳ ಬಗ್ಗೆ ನಾವು ಪ್ರಾಕ್ಟಿಕಲ್ಲಿ ಮಾಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಪ್ರತಿದಿನ ಅದೇ ಸೋಲು, ಅದೇ ನೋವು, ಅದೇ ಕಷ್ಟಗಳು ಅಂತ ಹೇಳ್ಕೊಂಡು ಎಷ್ಟು ದಿನ ಹೋಗೋಕ್ಕಾಗತ್ತೆ? ನಾವು ಅದನ್ನು ಮೆಟ್ಟಿ ನಿಲ್ಲಲೇಬೇಕು, ಒಂದಲ್ಲ ಒಂದು ದಿನ ಸಾಧಿಸಲೇಬೇಕು. ಅದಕ್ಕೆ ಇಂದಿನಿಂದನೇ ನಾವು ನಿರ್ಧಾರ ಮಾಡೋಣ, ನನ್ನ ಕೈಲಿ ಇದು ಸಾಧ್ಯ ಅಂತ. ಬರೀ ಮೋಟಿವೇಶನ್ ಬಂದಾಗ ಮಾತ್ರ ನಾವು ಹೋಗಿ ಓದೋದು ಅಥವಾ ಕಲಿಯೋದು ಅಥವಾ ಜಿಮ್ಗೆ ಹೋಗೋದು ಮಾಡಬಾರ್ದು. ಎಷ್ಟೋ ಸಮಯ ನಾವು ಆ ಥರ ಮಾಡ್ತಿದ್ದೀವಿ, ಮೋಟಿವೇಶನ್ ಬಂದಾಗ ಮಾತ್ರ ಹೋಗ್ತೀವಿ. ಹಾಗೆ ಮಾಡೋದ್ರಿಂದ ನಾವು ಏನನ್ನು ಕಲಿಯೋಕ್ಕಾಗಲ್ಲ. commitment ಇರಬೇಕು. ಅರ್ಜುನ, ಏಕಲವ್ಯ ಹೇಗೆ commitment ಆಗಿದ್ರು, ನಾನು ಇದನ್ನು ಕಲೀಲೇಬೇಕು, ಕಲಿತೇ ಕಲಿತೀನಿ ಅಂತ. ಹಾಗೆ commitment ಮಾಡ್ಕೋಬೇಕು. ಸೂರ್ಯ ನಾಳೆ ಬರಲಿ, ಹುಟ್ಟಲಿ, ಹುಟ್ಟದೇ ಇರಲಿ, ನಾನು ಇದನ್ನ ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಪ್ರತಿದಿನ 5 ಗಂಟೆಗೆ ಎದ್ದೇ ಎದ್ದೇಳ್ತೀನಿ, ಮೆಡಿಟೇಷನ್ ಮಾಡೇ ಮಾಡ್ತೀನಿ ಅಂತ ಕಮಿಟ್ಮೆಂಟಿಗೆ ಬರಬೇಕು. ಆವಾಗ ಮಾತ್ರ ನಾವು ಸಾಧಿಸೋಕ್ಕೆ ಸಾಧ್ಯ. ನನಗೆ ಟೈಮ್ ಆದಾಗ ಕಲಿತೀನಿ, ನನಗೆ ಮೂಡ್ ಬಂದಾಗ ಕಲಿತೀನಿ, ಈ ಥರ ಮಾಡೋದ್ರಿಂದ ನಾವು ಜೀವನದಲ್ಲಿ ಸಾಧಿಸೋಕ್ಕಾಗಲ್ಲ. ಇನ್ನು 10 ವರ್ಷ ಆದರೂ ನಂತರನೂ ಕಂಫರ್ಟ್ ಝೋನಲ್ಲೇ ಬದುಕ್ತಾ ಇರ್ತೀವಿ. ಈ ಕಂಫರ್ಟ್ ಝೋನ್ನ ಬಿಟ್ಟು ಹೊರ ಬರಬೇಕು. ಪ್ರತಿದಿನ ನಮಗೆ ವಿಡಿಯೋನ ನೋಡೋತ್ತಿಗೆ ತುಂಬ ಖುಷಿ ಆಗುತ್ತೆ, ವಾವ್ ಇದು ಎಷ್ಟು ಚೆನ್ನಾಗಿದೆ, ನನಗೆ ಇದು ಈಸಿ ಅನಿಸುತ್ತೆ. ಬಟ್ ಹೊರ್ಗಡೆ ಹೋಗಿ ಪ್ರಾಕ್ಟಿಕಲ್ಲಾಗಿ ಮಾಡಿದಾಗಲೇ ಗೊತ್ತಾಗೋದು ಇದೆಷ್ಟು ಕಷ್ಟ ಅಂತ. ಈಗ ಧೋನಿನ ಎಕ್ಸಾಂಪಲ್ ತೊಗೊಳ್ಳೋಣ. ಧೋನಿ ನಾನು ಕಲೀಲೇಬೇಕು, ಈ ಕ್ರಿಕೆಟ್ ಮ್ಯಾಚ್ನ ಪ್ರಾಕ್ಟೀಸ್ ಮಾಡಲೇಬೇಕು ಅಂತ ಪ್ರತಿದಿನ ಫೀಲ್ಡಿಗೆ ಬರ್ತಾಯಿದ್ರು. ಅದು ಬಿಸಿಲಿರಲಿ, ಮಳೆ ಇರಲಿ, ಏನೇ ಇರಲಿ, ಅದನ್ನ ಪ್ರಾಕ್ಟೀಸ್ ಮಾಡೇ ಹೋಗ್ತಿದ್ರು. ನಾವು ಎಷ್ಟೋ ಸಮಯ ಹಂಗೆ ಮಾಡಲ್ಲ. ಅಯ್ಯೋ ಇವತ್ತು ಬಿಸಿಲಿದೆ ಬೇಡ, ನಾಳೆ ಕಲಿಯೋಣ ಅಂತೀವಿ. ಇವತ್ತು ಮಳೆ ಇದೆ, ಅಯ್ಯೋ ನಾನೆಲ್ಲ ನೆಂದೋಗ್ಬಿಡ್ತೀನಿ, ಬೇಡ ನಾಳೆ ಕಲ್ತ್ರಾಯ್ತು ಅಂತ ಹೀಗೆಲ್ಲ ಮುಂದೆ ಪ್ರೋಕ್ರಾಸ್ಟಿನೇಷನ್ ಪ್ರತಿದಿನ ಮಾಡ್ತಾ ಇರ್ತೀವಿ. ಆದ್ರಿಂದನೇ ನಮ್ಮ ಸೋಲಿಗೆ ನಾವೇ ಕಾರಣ ಆಗ್ತಿದ್ವಿ, ಬೇರೆ ಯಾರೂ ಕಾರಣ ಆಗ್ತಿಲ್ಲ. ಸೊ ನಾವು ಈ ಕ್ಷಣನೇ ನಿರ್ಧಾರ ಮಾಡೋಣ, ಯಾಕೆ ನನಗೆ ಎಲ್ಲ ಕ್ಷೇತ್ರದಲ್ಲೂ ನಾನು ಸೋಲ್ತಾ ಇದ್ದೀನಿ, ನನಗೆ ಯಾಕೆ ಸಾಧಿಸೋಕ್ಕಾಗ್ತಾ ಇಲ್ಲ, ನನಗೆ ಅಡ್ಡಿ ಆಗ್ತಿರುವ ಪರಿಸ್ಥಿತಿಗಳು ಯಾವುದು, ಅದನ್ನು ಮೆಟ್ಟಿ ನಾನು ನಿಂತು ಬಂದೇ ಬರ್ತೀನಿ, ನನ್ನ ಕೈಲಿ ಸಾಧ್ಯ ಇದೆ ಅಂತ ನಿರ್ಧಾರ ಮಾಡಿ ಮುಂದುವರಿಯೋಣ. ಆಗ ನಮ್ಮ ಸಾಧನೆ ನಮ್ಮ ಅಂಗೈನಲ್ಲಿರತ್ತೆ, ಇಲ್ಲ ಅಂತಂದರೆ ಅದು ದೂರದ ಬೆಟ್ಟದಂತಿರತ್ತೆ. Thank you so much.